ಫ್ರೀ ಬಸ್ ಬಿಟ್ಟ ಮೇಲೆ ಸಮಸ್ಯೆ ಆಯ್ತಾ?
ತುಂಬ ತುಂಬ ಸಮಸ್ಯೆ. ಫ್ರೀ ಬಸ್ ಬಿಟ್ಟ ಮೇಲೆ ತುಂಬಾ ಸಮಸ್ಯೆ ಆಗಿದೆ. ಪ್ರತಿಯೊಬ್ಬರು ಬಸ್ಸಲ್ಲೇ ಹೋಗ್ತಾರೆ ಲೇಡೀಸು. ರಾತ್ರಿ ಹತ್ತು ಗಂಟೆ ಹೋಗಿ ನಿಂತ್ಕೊಂಡ್ರು ಬಸ್ ಸ್ಟಾಪಲ್ಲಿ ಯಾರು ಆಟೋ ಹತ್ತು. ಫ್ರೀ ಬಸ್ಸಿಗೆ ಹೋಗಿ ಯಾರು ಹತ್ತ ಯಾರು ಹತ್ತಿಲ್ದಂಗೆ ಇರ್ತಾರೆ? ಎಲ್ಲರೂ ಅದೇ ಕೆಲಸ ಮಾಡೋದು. ನಾವು ಸುಮ್ಮನೆ ಮನೆಗೆ ಇವಾಗ ಹೆಂಡ್ತಿ ಮಕ್ಕಳಿಗೋಸ್ಕರ ಒಂದು ಐವತ್ತು ರೂಪಾಯಿ ಹೊಡ್ಕೊಂಡೋಗಿ ಜೀವನ ಮಾಡ್ತಾಯಿದ್ದೀವಿ ಅಷ್ಟೇ.
ಆದ್ರೆ ಏನು ತೊಂದರೆ ಇಲ್ಲ, ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಸಿಗ್ತದೆ, ಕೆಜಿ ಅಕ್ಕಿ ಕೊಡ್ತಾರೆ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ.
ಅವನ ಮಕ ಮುಚ್ಚ ಅಲ್ಲ, siddaramaiah ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಹೆಂಡ್ತಿ ಮಕ್ಕಳು ಎಲ್ಲ ಇವಾಗ ಎಲ್ಲಿ ಯಾರೇ ಒಂದು ವರ್ಷ ಆಯಿತು ಒಂದು ರೂಪಾಯಿ ದುಡ್ಡು ಕೊಡ್ತಾಯಿಲ್ಲ, ಅಕ್ಕಿ ಕಾಸು ಕೊಡ್ತಾಯಿಲ್ಲ, ಅಕ್ಕಿನೂ ಕರೆಕ್ಟಾಗಿ ಕೊಡ್ತಾಯಿಲ್ಲ. ಒಂದ್ಸಲ ರಾಗಿ ಕೊಡ್ತಾರೆ, ಅದೆಲ್ಲ ಮುಗುಲು ಬಂದು ಕುತ್ಕೊಂಡಿರುತ್ತೆ. ಅಕ್ಕಿ ಐದು ಕೆ ಜಿ ಆರು ಕೆ ಜಿ ಅಕ್ಕಿ ಕೊಡ್ತಾರೆ, ಅದ್ರಲ್ಲಿ ಅರ್ಧ ಡಿಪೋ ಅವ್ರು ತಿಂತಾರೆ, ಅರ್ಧ ನಮಗೆ ಕೊಡ್ತಾರೆ ಅಷ್ಟೇ.
ಈಗ ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಸಿಗ್ತಿಲ್ಲ.
ಕೊಡ್ತಾಯಿಲ್ಲ ಸರ್, ಕೊಡ್ತಾಯಿಲ್ಲ, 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 ಕೊಡ್ತಾಯಿಲ್ಲ.
ಎಷ್ಟು ತಿಂಗಳಿಂದ ಸಿಗ್ತಿಲ್ಲ?
ಆಗಲೇ ಒಂದು ಆರು ತಿಂಗಳಾಯಿತು, ಆ ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಕೊಡ್ತಾಯಿಲ್ಲ.
ಸ್ಟಾಪ್ ಸ್ಟಾಪ್.
ಅಕ್ಕಿ ದುಡ್ಡು ಕೊಡ್ತಾಯಿಲ್ಲ. ಅಕ್ಕಿ ದುಡ್ಡು ಕೊಡ್ತಾರೆ ಅಂತ ದಿನ ಟಿ ವಿಯಲ್ಲಿ ಹೇಳ್ತಾರೆ, ಅಕ್ಕಿ ದುಡ್ಡು ಕೊಡ್ತಾಯಿಲ್ಲ, ಗೃಹಲಕ್ಷ್ಮಿ ದುಡ್ಡು ಕೊಡ್ತಾಯಿಲ್ಲ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಟಿವಿ ವಿಕ್ರಮ ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.